ಎಲ್ರಿಗೂ ನಮಸ್ಕಾರ, welcome back to my channel Puttaraj. ಈ ವಿಡಿಯೋ ಒಳಗಡೆ NS 200 loan EMI details ನೋಡ್ತಾ ಹೋಗೋಣ. ಸೊ ಈ ವಿಡಿಯೋನ ಯಾರೆಲ್ಲ ನೋಡಕತ್ತೀರಿ ಅವ್ರದ್ದು ಅಕ್ಯುರೇಟ್ ಆಗಿ ಇದೇ EMI ಬರ್ತದೆ ಅಂತ ಹೇಳಕ್ ಬರಲ್ಲ. ಯಾಕಂದ್ರೆ ಅದು ನಿಮ್ಮ ಸಿಬಿಲ್ ಸ್ಕೋರ್ ಮ್ಯಾಗ ಡೌನ್ ಪೇಮೆಂಟ್ ಎಷ್ಟು ಮಾಡ್ತೀರಿ, ಎಷ್ಟು ಪರ್ಸೆಂಟೇಜ್ ಲೋನ್ ಆಕತಿ, ಇಂಟ್ರೆಸ್ಟ್ ಎಷ್ಟು ಹಾಕ್ತಾರ ಅನ್ನೋದು ಬೇಸ್ರ ಮ್ಯಾಗ ಡಿಸೈಡ್ ಆಗ್ತೈತಿ. ಸೊ ಹಂಗಾಗಿ ನಾವು ಒಂದು ಅಂದಾಜು ಆವರೇಜ್ ಪರ್ಸನ್ ಒಂದು EMI details calculation ನೋಡ್ತಾ ಹೋಗೋಣ. NS 200 on road price 2,05,230 ರೂಪಾಯಿ ಐತಿ. ಈ ಆನ್ ರೋಡ್ ಪ್ರೈಸ್ಗೆ ಬ್ಯಾಂಕ್ ಅಥವಾ ಫೈನಾನ್ಸ್ನವರು ನಿಮ್ಮ ಸಿಬಿಲ್ ಸ್ಕೋರ್ ಮ್ಯಾಗ 85%, 90%, ಇವನ್ ಒಂದೊಂದು ಫೈನಾನ್ಸ್ ಮ್ಯಾಗ 100% ವರೆಗೂ ಕೊಡ್ತಾರೆ. ನಾವು ಯಾವರೇಜ್ ಪರ್ಸನ್ ಕ್ಯಾಲ್ಕುಲೇಷನ್ ಮಾಡಕತ್ತಿರೋದ್ರಿಂದ ಒಂದು ಯಾವರೇಜ್ ಪರ್ಸನ್ಗೆ ಬ್ಯಾಂಕ್ ಅಥವಾ ಫೈನಾನ್ಸ್ನವರು 85% ವರೆಗೂ ಲೋನ್ ಮಾಡಿಸ್ಕೊಡ್ತಾರೆ. 85% ಲೋನ್ ಅಂತ ಹೇಳಿದ್ರೆ 1,74,000. ಇನ್ನು 2,05,230 ರೂಪಾಯಿದಾಗ 85% ಲೋನ್ ಅಂತ ಹೇಳಿದ್ರೆ 1,74,000 ರೂಪಾಯಿ ಬ್ಯಾಂಕ್ ಅಥವಾ ಫೈನಾನ್ಸ್ನವ್ರು ಲೋನ್ ಮಾಡಿಸ್ಕೊಟ್ರೆ, ಇನ್ನು ಉಳಿದಂತಹ ಅಮೌಂಟು 31,230 ರೂಪಾಯಿ. ಇಷ್ಟು ಅಮೌಂಟ್ ನೀವು ಡೌನ್ ಪೇಮೆಂಟ್ ಕಟ್ಟಬೇಕು. ಇದು ಮಿನಿಮಮ್ ಡೌನ್ ಪೇಮೆಂಟ್ ಅಮೌಂಟು. ಇದಕ್ಕಿಂತ ಕೆಳಗಡೆ ಡೌನ್ ಪೇಮೆಂಟ್ ಮಾಡ್ಲಿಕ್ಕೆ ಬರಲ್ಲ. ಅದು ಕೂಡ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತೈತಿ. ಬ್ಯಾಂಕ್ 1,74,000 ರೂಪಾಯಿ ಬ್ಯಾಂಕ್ ಅಥವಾ ಫೈನಾನ್ಸ್ ಅವ್ರು ನಿಮ್ಗೆ ಲೋನ್ ಮಾಡಿಸ್ಕೊಟ್ರೆ ಅವರು ಇಂತಿಷ್ಟು ಪರ್ಸೆಂಟ್ ಅಂತೇಳಿ ರೇಟ್ ಹಾಕ್ತಾರೆ. ಆ ಇಂಟ್ರೆಸ್ಟ್ ರೇಟ್ ಕೂಡ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತೈತಿ. ಸೊ ಯಾವರೇಜ್ ಪರ್ಸನ್ಗೆ ಬ್ಯಾಂಕ್ ಅಥವಾ ಫೈನಾನ್ಸ್ನವರು 10% ರೇಟ್ ಆಫ್ ಇಂಟ್ರೆಸ್ಟ್ನಾಗ ಹಾಕಿ ಲೋನ್ ಕೊಡ್ತಾರೆ. 1,74,000 ರೂಪಾಯಿ 10% ರೇಟ್ ಆಫ್ ಇಂಟ್ರೆಸ್ಟ್ನಾಗ ಒಂದು ತಿಂಗಳಿಗೆ EMI ಎಷ್ಟು ಬರ್ತೈತೆ ಅನ್ನೋದು ನೀವು ಯಾವ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂತೀರಿ ಅನ್ನೋದ್ರ ಮ್ಯಾಗ ಡಿಸೈಡ್ ಆಗ್ತೈತಿ. ಒಂದ್ ವೇಳೆ ನೀವು 18 ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 11,116 ರೂಪಾಯಿ ಒಂದು ತಿಂಗಳದ್ದು EMI ಬರ್ತೈತಿ. 18 ತಿಂಗಳಂದ್ರೆ 1.5 ವರ್ಷ. ಇನ್ನು 24 ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 8,700 ರೂಪಾಯಿ ಒಂದು ತಿಂಗಳದ್ದು EMI ಬರ್ತೈತಿ. ಇನ್ನು 36 ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 6,283 ರೂಪಾಯಿ ಒಂದು ತಿಂಗಳದ್ದು EMI ಬರ್ತೈತಿ. ಇನ್ನು ನೀವು 48 ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 5,075 ರೂಪಾಯಿ ಒಂದು ತಿಂಗಳದ್ದು EMI ಬರ್ತೈತಿ. ಸೊ ನೀವು ಯಾವ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂತೀರಿ ಅನ್ನೋದ್ರ ಮ್ಯಾಗ ಒಂದು ತಿಂಗಳದ್ದು EMI ಎಷ್ಟು ಬರುತ್ತೆ ಅನ್ನೋದು ಡಿಸೈಡ್ ಆಗ್ತೈತಿ. ಸೊ ಇಷ್ಟಕ್ಕೆಲ್ಲ ಬಡ್ಡಿ ಎಷ್ಟಾಗತ್ತೆ ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ 18 ತಿಂಗಳಿಗೆ 26,100 ರೂಪಾಯಿ ಬಡ್ಡಿ ಆಕತಿ. 24 ತಿಂಗಳು 2 ವರ್ಷಕ್ಕೆ 34,800 ರೂಪಾಯಿ ಬಡ್ಡಿ ಆಕತಿ. 36 ತಿಂಗಳು ಅಂದ್ರೆ 3 ವರ್ಷಕ್ಕೆ 52,200 ರೂಪಾಯಿ ಬಡ್ಡಿ ಆಕತಿ.
ಇನ್ನು 48 ತಿಂಗಳು ಅಂದ್ರೆ 4 ವರ್ಷಕ್ಕೆ 69,600 ರೂಪಾಯಿ ಬಡ್ಡಿ ಆಕೈತಿ. ನೀವು ಕಡಿಮೆ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ EMI amount ಜಾಸ್ತಿ ಬರ್ತೈತಿ, ಬಡ್ಡಿ ಕಡಿಮೆ ಆಗ್ತೈತಿ. ನೀವು ಜಾಸ್ತಿ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ EMI amount ಕಡಿಮೆ ಬರ್ತೈತಿ, ಬಡ್ಡಿ ಜಾಸ್ತಿ ಆಗ್ತೈತಿ. ಸೊ ನಿಮಗೆ ಯಾವ ಲೋನ್ ಪೀರಿಯಡ್ ಕಂಫರ್ಟಬಲ್ ಆಗುತ್ತೋ ಆ ಲೋನ್ ಪೀರಿಯಡನ್ನು ಚಾಯ್ಸ್ ಮಾಡ್ಕೊಂಡು ನಿಮ್ಮ ಬೈಕನ್ನು ಪರ್ಚೇಸ್ ಮಾಡಿರಿ. ಒಂದು ವರ್ಷಕ್ಕೆ ನೀವು ಫೈನಾನ್ಸ್ ಮಾಡಿಸಿದ್ರೆ ಟೋಟಲ್ ಅಮೌಂಟ್ ಎಷ್ಟಾಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಷನ್ ಮಾಡಿದ್ರೆ, ನೀವು ಡೌನ್ ಪೇಮೆಂಟ್ ಕಟ್ಟಿರುವಂತಹ 31,000 ರೂಪಾಯಿ plus loan amount plus 1 ಇಯರ್ದು rate of interest. ನಿಮ್ಗೆ ಯಾವ ಇಂಟ್ರೆಸ್ಟ್ ಬೇಕೋ ಆ ಇಂಟ್ರೆಸ್ಟನ್ನು ಹಾಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊರಿ. ಸೊ ನಾವು ಒಂದು ವರ್ಷದ ಇಂಟ್ರೆಸ್ಟ್ ಇಟ್ಕೊಳ್ಳೋಣ. ಸೊ ಇದು ನಿಮ್ಮ ಡೌನ್ ಪೇಮೆಂಟ್, ಇದು ಲೋನ್ ಅಮೌಂಟ್, ಇದು ಇಂಟ್ರೆಸ್ಟ್. ಅದು 2,31,330 ರೂಪಾಯಿ. ಒಂದೂವರೆ ವರ್ಷಕ್ಕೆ ನೀವು ಮಾಡಿಸಿದ್ರೆ ಇಷ್ಟು ಅಮೌಂಟ್ ಆಗುತ್ತೆ. ಟೋಟಲ್ ಅಮೌಂಟ್ ಇದು. ನೀವು ಒಂದೂವರೆ ವರ್ಷಕ್ಕೆ ಫೈನಾನ್ಸ್ ಮಾಡಿಸಿದ್ರೆ ಟೋಟಲ್ ಅಮೌಂಟ್ ಇಷ್ಟು ಆಗುತ್ತೆ. NS 200 ಮ್ಯಾಗ ಲೋನ್ ಮಾಡಿಸಿದ್ರೆ ಒಂದು ತಿಂಗಳಿಗೆ EMI ಎಷ್ಟು ಬರುತ್ತೆ ಅನ್ನೋದು ಒಂದು ಕಂಪ್ಲೀಟ್ ಡೀಟೇಲ್ ವಿಡಿಯೋ ಆಗಿತ್ತು. ಇದೇ ರೀತಿ ನೀವು ಇಲ್ಲಿ 30,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರಲ್ಲ, ಇದನ್ನು ನೀವು 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಒಂದು ತಿಂಗಳದ EMI ಎಷ್ಟು ಬರ್ಬೋದು ಅನ್ನೋದನ್ನು ಕ್ಯಾಲ್ಕುಲೇಷನ್ ಮಾಡಿದ್ರೆ 2,05,230 ರೂಪಾಯಿದಾಗ 60,000 ರೂಪಾಯಿ ತೆಗೆದ್ರೆ 45,230 ರೂಪಾಯಿ ಉಳಿದೈತಿ. ಇದಕ್ಕೆ 10% ರೇಟ್ ಆಫ್ ಇಂಟ್ರೆಸ್ಟ್ನಾಗ 24 ತಿಂಗಳಿಗೆ 7,261 ರೂಪಾಯಿ EMI amount ಬರ್ತೈತಿ. 36 ತಿಂಗಳಿಗೆ 5,244 ರೂಪಾಯಿ ಬರ್ತೈತಿ. 30,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಇಷ್ಟು EMI amount ಬರ್ತೈತಿ. ಒಂದ್ ವೇಳೆ ನೀವು 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಇಷ್ಟು EMI amount ಬರ್ತೈತಿ. NS 200 ಮ್ಯಾಗ 30,000 ರೂಪಾಯಿ ಮಾಡಲಿ, ನೀವು 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಒಂದು ತಿಂಗಳಿಗೆ EMI ಎಷ್ಟು ಬರುತ್ತೆ ಅನ್ನೋದು ಒಂದು ಆವರೇಜ್ ಪರ್ಸನ್ ಮ್ಯಾಗ ಕಂಪ್ಲೀಟ್ ಡೀಟೇಲ್ ವಿಡಿಯೋ ಆಗಿತ್ತು. ಇದೇ ರೀತಿ ನೆಕ್ಸ್ಟ್ ಯಾವ ಬೈಕಿಂದ ಲೋನ್ EMI details ಬೇಕು ಅನ್ನೋದನ್ನ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗಡೆ ಸಿಗೋಣ.